ರೇಖಾ ಎಂಬ ಯುವತಿ ಒಂದು ಸಣ್ಣ ಹಳ್ಳಿಯಲ್ಲಿ ಜನಿಸಿದ್ದಳು. ಅವಳ ಬಾಲ್ಯದಿಂದಲೇ ಬಡತನ ಮತ್ತು ತಿರಸ್ಕಾರ ಅನುಭವಿಸುತ್ತಿದ್ದಳು. ಹುಡುಗಿಯರಿಗೆ ಓದೋದು ಬೇಡ, ಕನಸು ಕಾಣೋದು ತಪ್ಪು ಎಂದು ಸಮಾಜ ಹೇಳುತ್ತಿತ್ತು. ಅವಳ ಮನಸ್ಸಿನಲ್ಲಿ ದೊಡ್ಡ ಕನಸುಗಳು ಬೆಳೆದರೂ ಅವಳ ಬಾಯಿ ಮೌನವಾಗಿತ್ತು. ಮಾತು ಆಡಲು ಧೈರ್ಯವಿಲ್ಲದಿದ್ದರೂ ಹೃದಯದಲ್ಲಿ ಬೆಂಕಿ ಹೊತ್ತಿತ್ತು. ಅವಳ ಮೌನವೇ ಒಂದು ದಿನ ಶಕ್ತಿಯಾಗುವುದನ್ನು ಯಾರೂ ಊಹಿಸಲಿಲ್ಲ. ಅವಳ ತಂದೆ ಎಂದಿಗೂ ಹೇಳುತ್ತಿದ್ದನು, ಹುಡುಗಿಯರಿಗೆ ಮೌನವೇ ಅಲಂಕಾರ. ಆ ಮಾತು ಅವಳನ್ನು ಒಳಗೆ ಒಳಗೆ ನೋಯಿಸುತ್ತಿತ್ತು. ಅವಳಿಗೆ ಮಾತಾಡಲು ಅವಕಾಶ ಇರಲಿಲ್ಲ, ಪ್ರತಿಯೊಂದು ಕನಸು ಬಿಗಿದು ಹಾಕಲ್ಪಟ್ಟಿತ್ತು. ಆದರೂ ಅವಳು ಮೌನದಲ್ಲಿ ಪ್ರತಿಜ್ಞೆ ಮಾಡುತ್ತಿದ್ದಳು. ಒಂದು ದಿನ ನನ್ನ ಮೌನವೇ ಉತ್ತರವಾಗುತ್ತದೆ ಎಂದುಕೊಂಡಳು. ಅವಳ ಶಾಲೆಯಲ್ಲೂ ಕೂಡ ಹಾಸ್ಯವಾಡುತ್ತಿದ್ದರು. ಇವಳಿಗೆ ಮಾತೇ ಬರೋದಿಲ್ಲ, ಏನು ಮಾಡ್ತಾಳೆ ಎಂದು ಮಕ್ಕಳು ನಗುತ್ತಿದ್ದರು. ಆದರೆ ರೇಖಾ ಕಣ್ಣಿನಲ್ಲಿ ಹೊಳೆಯುತ್ತಿದ್ದ ಕನಸುಗಳ ಕಿರಣವನ್ನು ಯಾರೂ ನೋಡಲಿಲ್ಲ. ಅವಳು ಓದುವಲ್ಲಿ ಮಿಂಚುತ್ತಿದ್ದಳು. ಮೌನದಿಂದಲೇ ಅವಳು ತನ್ನ ಪ್ರತಿಭೆಯನ್ನು ಸಾಬೀತುಪಡಿಸುತ್ತಿದ್ದಳು. ಅವಳ ಗುರು ಅವಳ ಶಕ್ತಿಯನ್ನು ಗುರುತಿಸಿದನು. ಗುರು ಅವಳಿಗೆ ಹೇಳಿದನು, ಮೌನವೇ ನಿನ್ನ ದೌರ್ಬಲ್ಯವಲ್ಲ, ಅದು ನಿನ್ನ ಶಕ್ತಿ. ಆ ಮಾತು ಅವಳಿಗೆ ಪ್ರೇರಣೆಯಾಯಿತು. ಅವಳು ತನ್ನ ಎಲ್ಲ ಶ್ರಮವನ್ನು ಓದಿಗೆ ಹರಿಸಿದಳು. ಅವಳ ರಾತ್ರಿ ಹೊತ್ತಿಗೂ ದೀಪ ಹಚ್ಚಿ ಓದುವುದು ಸಾಮಾನ್ಯವಾಗಿತ್ತು. ಮೌನದಲ್ಲೇ ಅವಳು ತನ್ನ ಕಥೆ ಬರೆಯುತ್ತಿದ್ದಳು. ಅವಳ ತಾಯಿ ಯಾವಾಗಲೂ ಬೆಂಬಲಿಸುತ್ತಿದ್ದಳು. ಮಗಳೇ, ಮೌನವಾಗಿರು, ಆದರೆ ಹೋರಾಟ ನಿಲ್ಲಿಸಬೇಡ ಎಂದಳು. ತಾಯಿಯ ಆಶೀರ್ವಾದ ಅವಳಿಗೆ ದೇವರ ಶಕ್ತಿಯಾಗಿತ್ತು. ಅವಳು ಬಡತನದ ನಡುವೆಯೂ ಕನಸು ಕಳೆದುಕೊಳ್ಳಲಿಲ್ಲ. ಅವಳ ಮೌನ ಪ್ರತಿದಿನ ಕಣ್ಣೀರು ಮತ್ತು ಶ್ರಮದಲ್ಲಿ ಬೆಳೆದಿತ್ತು. ಆದರೆ ಒಳಗೆ ಅವಳು ಗಟ್ಟಿಯಾಗುತ್ತಿದ್ದಳು. ಸಮಾಜದವರು ಮದುವೆ ಮಾತುಗಳನ್ನು ಶುರುಮಾಡಿದರು. ಹುಡುಗಿಯ ಕನಸುಗಳಿಗೆ ಮೌಲ್ಯವಿಲ್ಲ ಎಂದು ತೀರ್ಮಾನಿಸಿದರು. ಆದರೆ ರೇಖಾ ಅವರ ಮಾತುಗಳಿಗೆ ತಲೆ ಬಾಗಲಿಲ್ಲ. ಅವಳ ಮೌನದೊಳಗೆ ಗರ್ಜನೆ ತುಂಬಿಕೊಂಡಿತ್ತು. ನನ್ನ ಕನಸು ನನಗೆ ಸೇರಿದೆ, ಯಾರೂ ಅದನ್ನು ಕಸಿದುಕೊಳ್ಳುವುದಿಲ್ಲ ಎಂದು ನಿರ್ಧರಿಸಿದಳು. ಅವಳು ತನ್ನ ಹೋರಾಟವನ್ನು ಮುಂದುವರಿಸಿದಳು. ಪರೀಕ್ಷೆಯ ಸಮಯ ಬಂತು. ಅವಳು ತನ್ನ ಸಂಪೂರ್ಣ ಶ್ರಮವನ್ನು ಹೂಡಿದಳು. ಅವಳ ಕಣ್ಣೀರಿನ ಪ್ರತಿಯೊಂದು ಹನಿ ಅವಳ ಪೇಪರ್ ಮೇಲೆ ಮಸಕಾಗಿ ಬಿತ್ತು. ಆದರೂ ಅವಳು ಬರೆಯುವುದನ್ನು ನಿಲ್ಲಿಸಲಿಲ್ಲ. ಮೌನದಿಂದಲೇ ತನ್ನ ಶಕ್ತಿ ತೋರಿಸುತ್ತಿದ್ದಳು. ಪರೀಕ್ಷೆ ಮುಗಿದಾಗ ಅವಳ ಹೃದಯದಲ್ಲಿ ಶಾಂತಿ ತುಂಬಿತ್ತು. ಫಲಿತಾಂಶ ಪ್ರಕಟವಾಯಿತು. ಗ್ರಾಮದ ಜನರು ಒಟ್ಟಾಗಿ ಸೇರಿ ಹೆಸರುಗಳನ್ನು ನೋಡುತ್ತಿದ್ದರು. ಅಲ್ಲಿ ಎಲ್ಲರಿಗೂ ಅಚ್ಚರಿ ಮೂಡಿತು. ಮೊದಲ ಸ್ಥಾನ ರೇಖಾ. ಮೌನವಾಗಿದ್ದ ಹುಡುಗಿ ಈಗ ಎಲ್ಲರ ಬಾಯಿ ಮುಚ್ಚಿಸಿದ್ದಳು. ಅವಳ ಮೌನವೇ ಜಯದ ಶಬ್ದವಾಯಿತು.
ಗ್ರಾಮದವರು ನಿಶ್ಶಬ್ದರಾದರು. ಇವಳಿಂದ ಏನೂ ಆಗೋದಿಲ್ಲ ಎಂದಿದ್ದವರು ಕೈತಟ್ಟಿ ಅಭಿನಂದಿಸಿದರು. ಅವಳ ತಂದೆ ಅವಳ ಮುಂದೆ ತಲೆ ತಗ್ಗಿಸಿದನು. ಅವನ ಕಣ್ಣುಗಳಲ್ಲಿ ಹೆಮ್ಮೆಯ ಕಣ್ಣೀರು ತುಂಬಿಕೊಂಡಿತ್ತು. ಅವಳ ತಾಯಿ ಅವಳನ್ನು ಅಪ್ಪಿಕೊಂಡಳು. ಅವಳ ಮೌನವೇ ಕುಟುಂಬಕ್ಕೆ ಬೆಳಕಾಯಿತು. ಅವಳಿಗೆ ನಗರದಲ್ಲಿ ಕಾಲೇಜು ಸೇರಲು ಅವಕಾಶ ಬಂತು. ಹೊಸ ಜೀವನದ ಹಾದಿ ಅವಳ ಮುಂದೆ ತೆರೆದಿತು. ಅವಳ ಹೃದಯದಲ್ಲಿ ಭಯವೂ ಇತ್ತು, ಆದರೆ ನಿರ್ಧಾರವೂ ಇತ್ತು. ಅವಳು ಸಮಾಜದ ವಿರುದ್ಧ ಹೋರಾಡಿ ಕಾಲೇಜಿಗೆ ಹೋದಳು. ಅಲ್ಲಿ ಕೂಡ ಕೆಲವರು ಅವಳ ಮೌನವನ್ನು ಹಾಸ್ಯ ಮಾಡಿದರು. ಆದರೆ ಅವಳು ಉತ್ತರ ಕೊಡದೆ ತನ್ನ ಶ್ರಮ ಮುಂದುವರಿಸಿದಳು. ಅವಳ ಪ್ರತಿಭೆ ಎಲ್ಲರ ಗಮನ ಸೆಳೆಯತೊಡಗಿತು. ಅವಳು ತನ್ನ ಓದಿನಲ್ಲಿ ಮಿಂಚುತ್ತಿದ್ದಳು. ಅವಳ ಮೌನದಲ್ಲೇ ಅವಳ ಬುದ್ಧಿವಂತಿಕೆ ಜೋರಾಗಿ ಮಾತನಾಡುತ್ತಿತ್ತು. ಶಿಕ್ಷಕರು ಅವಳನ್ನು ಪ್ರೋತ್ಸಾಹಿಸಿದರು. ಅವಳ ಸ್ನೇಹಿತರು ಅವಳಲ್ಲಿ ಪ್ರೇರಣೆ ಕಂಡರು. ಅವಳ ಮೌನ ಈಗ ಮಾದರಿಯಾಯಿತು. ಕಾಲಕಳೆಯುತ್ತಾ ಅವಳು ಉನ್ನತ ಸ್ಥಾನ ಪಡೆದಳು. ಅವಳ ಕನಸು ನಿಜವಾಯಿತು. ಅವಳು ಉಪನ್ಯಾಸಕಿಯಾಗಿ ಹೊರಹೊಮ್ಮಿದಳು. ಅವಳ ಮೌನದಿಂದಲೇ ಸಾವಿರಾರು ವಿದ್ಯಾರ್ಥಿಗಳಿಗೆ ಪಾಠ ಕಲಿಸಲಾರಂಭಿಸಿದಳು. ಮೌನವೇ ಶಕ್ತಿ ಎಂಬ ಸಂದೇಶ ಹರಡಿತು. ಅವಳ ಜೀವನ ಕಥೆ ಪ್ರೇರಣೆಯಾಯಿತು. ಅವಳು ಸಮಾಜದ ಹೆಮ್ಮೆಯಾಯಿತು. ಪತ್ರಿಕೆಗಳು ಅವಳನ್ನು ಕುರಿತು ಬರೆಯತೊಡಗಿದವು. ಮೌನದ ಶಕ್ತಿ, ಹಳ್ಳಿಯ ಹುಡುಗಿಯ ಅದ್ಭುತ ಹಾದಿ ಎಂದು ಶೀರ್ಷಿಕೆ ಹಾಕಿದರು. ಅವಳ ಕಥೆ ಎಲ್ಲೆಡೆ ಹರಡಿತು. ಜನರು ಅವಳನ್ನು ಮಾದರಿಯೆಂದು ಕರೆದು ಪ್ರೋತ್ಸಾಹಿಸಿದರು. ಅವಳ ಹೋರಾಟ ಎಲ್ಲರಿಗೂ ಪಾಠವಾಯಿತು. ಮೌನದ ಹಿಂದಿನ ಶಕ್ತಿ ಎಲ್ಲರಿಗೂ ಅರ್ಥವಾಯಿತು. ಅವಳನ್ನು ಅನೇಕ ವೇದಿಕೆಗಳಿಗೆ ಆಹ್ವಾನಿಸಲಾಯಿತು. ಅವಳು ತನ್ನ ಕಥೆ ಹಂಚಿಕೊಳ್ಳುತ್ತಿದ್ದಳು. ನನ್ನ ಮೌನವೇ ನನ್ನ ಶಕ್ತಿ ಎಂದು ಅವಳು ಹೇಳುತ್ತಿದ್ದಳು. ಜನರು ಕಣ್ಣೀರಿಟ್ಟು ಅವಳ ಮಾತು ಕೇಳುತ್ತಿದ್ದರು. ಅವಳ ಜೀವನವೇ ಸಂದೇಶವಾಗಿತ್ತು. ಅವಳು ಎಲ್ಲರ ಹೃದಯದಲ್ಲಿ ಸ್ಥಾನ ಪಡೆದಳು. ಅವಳ ತಂದೆ ವೇದಿಕೆಯ ಮೇಲೆ ನಿಂತು ಹೇಳಿದನು, ನಾನು ಮೌನವನ್ನು ದೌರ್ಬಲ್ಯವೆಂದುಕೊಂಡಿದ್ದೆ. ಆದರೆ ನನ್ನ ಮಗಳು ನನಗೆ ಮೌನವೇ ಶಕ್ತಿ ಎಂದು ತೋರಿಸಿದ್ದಾಳೆ. ಜನರು ಜೋರಾಗಿ ಕೈತಟ್ಟಿದರು. ಅವಳ ಕಣ್ಣುಗಳಲ್ಲಿ ಸಂತೋಷದ ಕಣ್ಣೀರು ಹರಿಯಿತು. ಅವಳ ತಾಯಿ ದೇವರ ಮುಂದೆ ಧನ್ಯವಾದ ಅರ್ಪಿಸಿದಳು. ಅವಳ ವಿದ್ಯಾರ್ಥಿಗಳು ಅವಳನ್ನು ದೇವಿಯಂತೆ ನೋಡುತ್ತಿದ್ದರು. ಅವರು ಹೇಳುತ್ತಿದ್ದರು, ಮ್ಯಾಡಂ, ನಿಮ್ಮ ಕಥೆ ನಮ್ಮ ಜೀವನವನ್ನು ಬದಲಾಯಿಸಿದೆ. ಅವಳು ಹೃದಯ ತುಂಬಾ ನಗುತ್ತಿದ್ದಳು. ಅವಳ ಹೋರಾಟದ ಫಲಿತಾಂಶ ಸಮಾಜವನ್ನು ಬೆಳಗಿಸುತ್ತಿತ್ತು. ಅವಳ ಮೌನವೇ ಸಾವಿರಾರು ಜನರ ಶಕ್ತಿಯಾಯಿತು. ಗ್ರಾಮದ ಹುಡುಗಿಯರು ಈಗ ಓದಿಗೆ ಮುಂದಾಗಿದರು. ಅವರು ಹೇಳುತ್ತಿದ್ದರು, ರೇಖಾ ಮಾಡಿದ ಹಾಗೆ ನಾವು ಕೂಡ ಮಾಡಬಹುದು. ಅವಳ ಕಥೆ ಒಂದು ಚಳವಳಿ ಆರಂಭಿಸಿತು. ಹುಡುಗಿಯರ ಕನಸುಗಳಿಗೆ ಬಾಗಿಲು ತೆರೆದಿತು. ಅವಳ ಹೋರಾಟ ಎಲ್ಲರಿಗಾಗಿಯೂ ಆಶೀರ್ವಾದವಾಯಿತು. ಅವಳ ಹೆಸರು ಇತಿಹಾಸವಾಯಿತು.
ಅವಳು ತನ್ನ ತಾಯಿಯ ಕೈ ಹಿಡಿದು ಹೇಳಿದಳು, ಅಮ್ಮ, ನಿನ್ನ ಆಶೀರ್ವಾದವಿಲ್ಲದೆ ನಾನು ಏನೂ ಮಾಡಲಾಗುತ್ತಿರಲಿಲ್ಲ. ತಾಯಿ ಕಣ್ಣೀರಿಟ್ಟು ನಗುತ್ತಾ ಅವಳನ್ನು ಆಶೀರ್ವದಿಸಿದಳು. ಅವಳ ಮನಸ್ಸಿನಲ್ಲಿ ಶಾಂತಿ ತುಂಬಿತು. ಅವಳ ಮೌನ ದೇವರ ವಾಣಿ ಎಂದು ತೋರಿತು. ಅವಳು ಜೀವನದ ಸತ್ಯವನ್ನು ಅರಿತುಕೊಂಡಳು. ಅವಳ ಕಥೆ ಕೇವಲ ಒಬ್ಬರ ಬದುಕನ್ನೇ ಬದಲಾಯಿಸಲಿಲ್ಲ, ಸಮಗ್ರ ಸಮಾಜವನ್ನೇ ಬದಲಿಸಿತು. ಮೌನವನ್ನು ದೌರ್ಬಲ್ಯ ಎಂದುಕೊಂಡವರ ನೋಟವೇ ಬದಲಾಗಿದೆ. ಮೌನದಲ್ಲೂ ಶಕ್ತಿ ಅಡಗಿದೆ ಎಂಬ ಪಾಠ ಎಲ್ಲರಿಗೂ ತಟ್ಟಿತು. ಅವಳ ಹೆಸರು ಇಂದಿಗೂ ಪ್ರೇರಣೆಯ ದೀಪ. ಅವಳ ಕಥೆ ಎಂದಿಗೂ ಮರೆಯಲಾಗದು. ಇಂದು ಜನರು ಹೇಳುತ್ತಾರೆ, ಮಾತು ಆಡದೆ ಕೂಡ ವಿಶ್ವವನ್ನು ಬದಲಾಯಿಸಬಹುದು. ಅದಕ್ಕೆ ಸಾಕ್ಷಿ ರೇಖಾ. ಅವಳ ಮೌನವೇ ಅವಳ ಶಕ್ತಿ, ಅವಳ ಹೋರಾಟವೇ ಅವಳ ಜಯ, ಅವಳ ಜೀವನ ಪ್ರೇರಣೆಯ ನಿಜವಾದ ದೀಪ.